ಸ್ನೇಹಿತರೆ, ರೇಷನ್ ಅಂಗಡಿಯಲ್ಲಿ ಅಕ್ಕಿ ಸಿಗ್ತಾ ಇಲ್ಲ, ಅಂದ್ರೆ ರೇಷನ್ ಸಿಗ್ತಾ ಇಲ್ಲ. ಇಲ್ಲಿ ನ್ಯಾಯಬೆಲೆ ಅಂಗಡಿಯವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಗೆ ಆಹಾರ ಇಲಾಖೆ ಎಷ್ಟು ಪೂರೈಕೆ ಮಾಡಿದರೆ ಅಷ್ಟು ಮಾತ್ರ ನಾವು ವಿತರಣೆ ಮಾಡ್ತೀವಿ, ಅಂದ್ರೆ ನಮ್ಗೆ ಎಷ್ಟು ಆಹಾರ ಇಲಾಖೆ ಕಡೆಯಿಂದ ಬಂದಿರುತ್ತೆ ಅಷ್ಟು ಮಾತ್ರ ವಿತರಣೆಯನ್ನ ಮಾಡ್ತಾ ಇದೀವಿ. ಸೊ ಇದಕ್ಕೂ ಮೇಲೆ ನಾವು ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ರೇಷನ್ ಅಂಗಡಿಯಲ್ಲಿ ಯಾಕೆ ರೇಷನ್ ಸಿಗ್ತಾ ಇಲ್ಲ? ಸೊ ಕಾರಣ ಏನು, ಯಾರಿಗೆ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ರೇಷನ್ ಅಂಗಡಿಗಳಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೆಲವರಿಗೆ ರೇಷನ್ ಸಿಗ್ತಾ ಇಲ್ಲ, ಕೆಲವರಿಗೆ ಅಂದ್ರೆ ಸುಮಾರು ಜನರಿಗೆ ರೇಷನ್ ಸಿಗ್ತಾ ಇಲ್ಲ. ಸೊ ಯಾಕೆ ಅಂತ ನೋಡೋದ್ರೆ, ಬಟ್ ಇಲ್ಲಿ ಎಲ್ಲಾರ್ಗೂ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವರಿಗೆ, ಸುಮಾರು ಜನರಿಗೆ ಇಲ್ಲಿ ರೇಷನ್ ಸಿಗ್ತಾ ಇಲ್ಲ. ಯಾಕೆ ಅಂತ ನೋಡೋದಾದ್ರೆ, ಸೊ ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಇಲ್ಲಿ ರೇಷನ್ ಅಂಗಡಿಯಲ್ಲಿ ಸಿಗ್ತಿರುವಂತಹ ಅಕ್ಕಿಗೆ ಅಂದ್ರೆ ರೇಷನ್ಗೆ ಬೇಡಿಕೆ ಜಾಸ್ತಿ ಆಗಿದೆ. ಹಾಗಾದ್ರೆ ಇವಾಗ ಬೇಡಿಕೆ ಯಾಕೆ ಜಾಸ್ತಿ ಆಯ್ತು ಅಂತ ನೋಡೋದಾದ್ರೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ರೇಷನ್ ಕಾರ್ಡ್ ನಿಮ್ಮ ಹತ್ರ ಉಳಿಬೇಕು ಅಂತಂದ್ರೆ ಅಂತಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಾರ್ದು ಅಂತಂದ್ರೆ, ರದ್ದು ಆಗ್ಬಾರ್ದು ಅಂತಂದ್ರೆ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ತಗೋಬೇಕು. ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ತಗೊಳ್ಳೋದಿಲ್ಲ ಅಂದ್ರೆ, ರೇಷನ್ ಕಾರ್ಡ್ ಇದ್ರೂ ಕೂಡ ಯಾರು ರೇಷನ್ ಅನ್ನ ತಗೊಳ್ಳೋದಿಲ್ಲ ಅಂದ್ರೆ ಅಕ್ಕಿಯನ್ನ ತಗೊಳ್ಳೋದಿಲ್ಲ, ಅಂತವರ ಒಂದು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಈ ಹಿಂದೆ ತಿಳಿಸಿತ್ತು. ಸೊ ಓಕೆನಾ, ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದರಂತೆ ಈಗ ಎಲ್ಲಾರು ಕೂಡ ಪ್ರತಿ ತಿಂಗಳು ರೇಷನ್ ಅನ್ನು ತಗೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ ನಮ್ಮ ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಆಗಿರ್ಬೋದು ಇಲ್ಲಿ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ರು ಕೂಡ ರೇಷನ್ ಅನ್ನು ತಗೊಳಕ್ಕೆ ಹೋಗ್ತಾ ಇದ್ದಾರೆ. ಸೊ ಆದ್ರಿಂದ ಇಲ್ಲಿ ಅಕ್ಕಿಗೆ ಅಂದ್ರೆ ರೇಷನ್ ರೇಷನ್ಗೆ ಇಲ್ಲಿ ಬೇಡಿಕೆ ಜಾಸ್ತಿ ಆಗಿರುವಂತದ್ದು. ಸೊ ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆಯೋದಕ್ಕೂ ಕೂಡ ಇಲ್ಲಿ ರೇಷನ್ ಕಾರ್ಡ್ ಕಂಪಲ್ಸರಿ ಆಗಿರೋದ್ರಿಂದ ಒಂದ್ ವೇಳೆ ರೇಷನ್ ಏನಾದ್ರೂ ತಗೊಂಡಿಲ್ಲ ಅಂತಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅಕ್ಕಿ ಏನಾದ್ರೂ ತಗೊಂಡಿಲ್ಲ ಅಂತಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅದರ ಜೊತೆಯಲ್ಲಿ ಅಕ್ಕಿ ಹಣನೂ ಕೂಡ ಬರೋದಿಲ್ಲ. ಅದರ ಜೊತೆಯಲ್ಲಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರೋದಿಲ್ಲ ಅಂತ ಕೆಲವರು ಭಯಪಟ್ಟು ಈಗ ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೆ ರೇಷನ್ ಪಡೆಯೋರ ಸಂಖ್ಯೆ ಜಾಸ್ತಿ ಆಗಿದೆ. ಅಂದ್ರೆ ಅಕ್ಕಿಯನ್ನ ತಗೊಳ್ಳೋರಂತ ಸಂಖ್ಯೆ ಇವಾಗ ಜಾಸ್ತಿ ಆಗಿದೆ. ಯಾಕಂತಂದ್ರೆ ರೇಷನ್ ಕಾರ್ಡ್ ರದ್ದಾಗುತ್ತೆ ಅನ್ನೋ ಒಂದು ಭಯದಿಂದ ಈ ಒಂದು ರೇಷನ್ ತಗೊಳ್ಳುವಂತ ಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ಗಿಂತ ಎ ಪಿ ಎಲ್ ಕಾರ್ಡ್ ಹೊಂದಿರೋರ ಒಂದು ರೇಷನ್ ತಗೊಳ್ಳೋದು ಇವಾಗ ಜಾಸ್ತಿ ಆಗಿರುವಂತದ್ದು. ಕರ್ನಾಟಕದಲ್ಲಿ ಟೋಟಲ್ ಆಗಿ ಇಪ್ಪತ್ತು ನಾಲ್ಕು ಲಕ್ಷ ಎ ಪಿ ಎಲ್ ಕಾರ್ಡ್ ಇದಾವೆ. ಸೊ ಈ ಇಪ್ಪತ್ನಾಲ್ಕು ಲಕ್ಷ ಎ ಪಿ ಎಲ್ ಕಾರ್ಡ್ ಅಲ್ಲಿ ಮೊದಲು ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆ, ಸೊ ಇವಾಗ ರೇಷನ್ ತಗೊಂಡಿಲ್ಲ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗುತ್ತೆ ಅಂತ ಈ ಇದನ್ನ ಹೇಳೋದಕ್ಕಿಂತ ಮೊದಲು, ಗೃಹಲಕ್ಷ್ಮಿ ಯೋಜನೆ ಬರೋದಕ್ಕಿಂತ ಮೊದಲು ರೇಷನ್ ಅನ್ನ ಎಷ್ಟು ಜನ ತಗೊಳ್ತಾ ಇದ್ರು ಅಂತಂದ್ರೆ ಎ ಪಿ ಎಲ್ ಕಾರ್ಡ್ ಇರುವಂತವ್ರು ಕೇವಲ ಇಪ್ಪತ್ತು ಸಾವಿರ ಜನರು ತಿಂಗಳಿಗೆ ರೇಷನ್ ಅನ್ನು ತಗೊಳ್ತಾ ಇದ್ರು. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲೆ ಅಂತಂದ್ರೆ ಆ ಏನು ಇವಾಗ ಅನೌನ್ಸ್ ಮಾಡ್ತಲ್ಲ ಸರ್ಕಾರ, ಈಗ ಆ ರೇಷನ್ ತಗೊಂಡ್ರೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡ್ ಉಳಿಯುತ್ತೆ, ಇಲ್ಲಾಂದ್ರೆ ರದ್ದಾಗುತ್ತೆ ಅಂತ ಏನು ಅನೌನ್ಸ್ ಮಾಡ್ತಲ್ಲ, ಅದಾದ್ಮೇಲೆ ಇವಾಗ ಜಾಸ್ತಿ ಆಗಿದ್ದಾರೆ. ಎ ಪಿ ಎಲ್ ಕಾರ್ಡ್ ಇರೋರು ರೇಷನ್ ತಗೊಳ್ಳೋರು ಅಂತ ಸಂಖ್ಯೆ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡೋದಾದ್ರೆ ಈಗ ತಿಂಗಳಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನರು ಅಂದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಕಾರ್ಡ್ದಾರರು ಇವಾಗ ರೇಷನ್ ಅನ್ನ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದಾರೆ. ಸೊ ಇದರಿಂದ ಏನಾಗಿದೆ ಅಂತಂದ್ರೆ, ಸೊ ನಾರ್ಮಲ್ ಆಗಿ ಎಷ್ಟು ದಾಸ್ತಾನು ಬರ್ತಾ ಇತ್ತು ನ್ಯಾಯಬೆಲೆ ಅಂಗಡಿಗೆ, ಅಂದ್ರೆ ಎಷ್ಟು ಮೂಟೆ ಅಕ್ಕಿ ಬರ್ತಾ ಇತ್ತು ನಾರ್ಮಲ್ ಆಗಿ, ಸೊ ಅಷ್ಟು ಬರ್ತಾ ಇದೆ. ಸೊ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ತಗೊಳ್ಳುವಂತ ರೇಷನ್ ಅನ್ನ, ಅಕ್ಕಿಯನ್ನ ತಗೊಳ್ಳುವಂತ ಸಂಖ್ಯೆ ಜಾಸ್ತಿ ಆಗ್ತಿದೆಯಲ್ಲ, ಸೊ ಇವಾಗ ದಾಸ್ತಾನು ಖಾಲಿ ಆಗ್ತಾ ಇದೆ. ಏನ್ ಎಕ್ಸ್ಟ್ರಾ ಬರ್ತಿದಾರಲ್ಲ, ಈ ಎಕ್ಸ್ಟ್ರಾ ಯಾರು ಬರ್ತಾ ಇದಾರೆ ಅಂದ್ರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಯಾರು ಬರ್ತಾ ಇದ್ದಾರೆ ಮೊದಲಿಗಿಂತ, ಸೊ ಅಂತವರಿಗೆ ಇಲ್ಲಿ ದಾಸ್ತಾನು ಖಾಲಿ ಆಗ್ತಾ ಇದೆ, ಅಂದ್ರೆ ಅಕ್ಕಿ ಖಾಲಿ ಖಾಲಿ ಆಗ್ತಾ ಇದೆ, ಅವ್ರಿಗೆ ಅಕ್ಕಿ ಸಿಗ್ತಾ ಇಲ್ಲ. ಈ ತರ ಅವರ ಒಂದು ರೇಷನ್ ಕಾರ್ಡ್ ರದ್ದಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ತಾ ಇದ್ದಾರೆ. ಇವಾಗ ಪ್ರತಿಯೊಬ್ರು ಕೂಡ ರೇಷನ್ ಅನ್ನ ತಗೊಳ್ತಾ ಇದ್ದಾರೆ. ಇಲ್ಲಿಂದ ಇಲ್ಲ ಅಂದ್ರೆ ಸೊ ಅವ್ರ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಂತ ಒಂದು ಭಯದಿಂದ ಎಲ್ಲರೂ ಕೂಡ ರೇಷನ್ ಅನ್ನ ತಗೊಳ್ತಾ ಇದ್ದಾರೆ. ಸೊ ಆದ್ರಿಂದ ಇಲ್ಲಿ ಅಕ್ಕಿಗೆ ಅಂದ್ರೆ ರೇಷನ್ಗೆ ಜಾಸ್ತಿ ಬೇಡಿಕೆ ಆಗ್ತಾ ಇದೆ. ಸೊ ಆದ್ರಿಂದ ಇಲ್ಲಿ ಎಲ್ಲರೂ ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಸೊ ಓಕೆನಾ, ಈ ಒಂದು ಸಮಸ್ಯೆ ಈಗ ಹೊಸದಾಗಿ ಉದ್ಭವ ಆಗಿರುವಂತದ್ದು. ಸೊ ಇನ್ಮೇಲೆ ಹೇಗಾಗುತ್ತೆ ಅಂತಂದ್ರೆ ಯಾರು ಬೇಗ ಹೋಗ್ತಾರೆ ಸೊ ಅವ್ರಿಗೆ ಮಾತ್ರ ರೇಷನ್ ಸಿಗ್ಬೋದು. ಸೊ ಅದಾದ್ಮೇಲೆ ಲೇಟ್ ಆಗಿ ಅಥವಾ ಲಾಸ್ಟ್ ಮೂಮೆಂಟ್ ಅಲ್ಲಿ ಲಾಸ್ಟ್ ಟೈಮ್ ಅಲ್ಲಿ ಯಾರು ಹೋಗ್ತಾರೆ ಅವ್ರಿಗೆ ರೇಷನ್ ಸಿಗದೇನು ಕೂಡ ಇರ್ಬೋದು. ಈ ರೀತಿಯಾಗೂ ಕೂಡ ಆಗ್ಬೋದು. ಸೊ ಇದಕ್ಕೆ ಆಹಾರ ಇಲಾಖೆ ಸೊ ಒಂದು ಗಮನ ಹರಿಸ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಇದ್ರ ಬಗ್ಗೆ ನ್ಯಾಯಬೆಲೆ ಅಂಗಡಿಯವ್ರನ್ನ ಕೇಳಿದ್ರೆ ಅಂದ್ರೆ ನೀವು ರೇಷನ್ ತಗೊಳ್ತಿರಲ್ಲ ಅಲ್ಲಿ ಕೇಳಿದ್ರೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ಆಹಾರ ಇಲಾಖೆ ಕಡೆಯಿಂದ ಬಂದಿರುವಂತ ದಾಸ್ತಾನು ಅಂತಂದ್ರೆ ಇಲ್ಲಿ ಅಕ್ಕಿ ಎಷ್ಟು ಬಂದಿದೆಯೋ ನಾವು ಅಷ್ಟು ವಿತರಣೆ ಮಾಡ್ತೀವಿ. ಸೊ ನಮ್ಗೆ ಎಷ್ಟು ಬಂದಿದೆ ಅಷ್ಟು ವಿತರಣೆ ಮಾಡ್ತೀವಿ, ಇಲ್ಲಿ ನಮ್ ಕೈಯಲ್ಲಿ ಏನು ಇರೋದಿಲ್ಲ, ಇದು ಆಹಾರ ಇಲಾಖೆ ಕೈಯಲ್ಲಿ ಇರುತ್ತೆ ಸೊ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಆಹಾರ ಇಲಾಖೆ ಕೂಡ ಗಮನ ಹರಿಸ್ಬೇಕು. ಇದರ ಮುಂದಿನ ತೀರ್ಮಾನ ಏನ್ ತಗೊಳುತ್ತೆ, ಇದರ ಮುಂದಿನ ಅಪ್ಡೇಟ್ ಏನ್ ಸಿಗುತ್ತೆ ಅದ್ರ ಬಗ್ಗೆ ನಾನು ನಿಮ್ಗೆ ಮುಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೇನಾದ್ರೂ ರೇಷನ್ ಬೇಕು ಅಂತಂದ್ರೆ ಮುಂದಿನ ತಿಂಗಳಿಂದ ಬೇಗ ಹೋಗಿ ರೇಷನ್ ತಗೊಳ್ಳಿ. ಯಾಕೆ ಅಂತಂದ್ರೆ ಇಲ್ಲಿ ರೇಷನ್ ತಗೊಳ್ಳುವಂತ ಸಂಖ್ಯೆ ಮೇಲೆ ಜಾಸ್ತಿ ಆಗುತ್ತೆ, ಯಾಕಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಒಂದು ಭಯ ಭಯಕ್ಕೆ ಎಲ್ಲರೂ ಕೂಡ ರೇಷನ್ ತಗೊಳ್ತಾರೆ. ಸೊ ಹಾಗಾಗಿ ಇದು ಮುಂದೆ ಈ ರೀತಿಯಾಗಿ ಆಗ್ಬೋದು, ಬಟ್ ಇದು ಜಾಸ್ತಿ ದಿನಗಳು ಇರೋದಿಲ್ಲ. ಆಹಾರ ಇಲಾಖೆ ಏನಾದ್ರೂ ಜಾಸ್ತಿ ಅಕ್ಕಿಯನ್ನ ಪೂರೈಕೆ ಮಾಡ್ತು ಅಂತಂದ್ರೆ ಈ ಸಮಸ್ಯೆ ಇರೋದಿಲ್ಲ. ಸೊ ನಾರ್ಮಲ್ ಆಗಿ ಹಿಂದೆ ನಡೀತಿತ್ತಲ್ಲ ಅದೇ ರೀತಿಯಾಗಿ ಅಕ್ಕಿಯನ್ನ ಪೂರೈಕೆ ಮಾಡ್ತಿದ್ರೆ ಸಮಸ್ಯೆ ಖಂಡಿತವಾಗ್ಲೂ ಆಗುತ್ತೆ. ಇದ್ರ ಬಗ್ಗೆ ಆಹಾರ ಇಲಾಖೆ ಖಂಡಿತವಾಗ್ಲೂ ಗಮನ ಹರಿಸಿ ಹೆಚ್ಚಿನ ಒಂದು ಅಕ್ಕಿಯನ್ನು ಪೂರೈಕೆ ಮಾಡಬೇಕು, ನ್ಯಾಯಬೆಲೆ ಅಂಗಡಿಗೆ ಜಾಸ್ತಿ ಅಕ್ಕಿಯನ್ನು ಪೂರೈಕೆ ಮಾಡಬೇಕು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇದೇ ತರ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.